ಒಮ್ಮೆ ಒಬ್ಬ ಪಿಶಾಚ ಹಿಡಿಯುವವನು ಒಂದು ಪಿಶಾಚಿಯನ್ನು ಹಿಡಿದು ಅದನ್ನು ಮಾರಲು ನಗರಕ್ಕೆ ಹೋದ. ಅಲ್ಲಿ ಅವನು ಒಬ್ಬ ಶ್ರೀಮಂತ ವ್ಯಕ್ತಿಯನ್ನು ಭೇಟಿಯಾದ. ಶ್ರೀಮಂತನು ಅವನನ್ನು ಕೇಳಿದನು, ನೀನು ಏನನ್ನು ಮಾರುತ್ತಿದ್ದೀಯಾ? ಪಿಶಾಚ ಹಿಡಿಯುವವನು ಉತ್ತರಿಸಿದನು, ಇದು ಒಂದು ಪಿಶಾಚಿಯಾಗಿದೆ. ಈ ಪಿಶಾಚಿಗೆ ಅಪಾರ ಶಕ್ತಿ ಇದೆ ಮತ್ತು ಎಷ್ಟು ಕಷ್ಟವಾದ ಕಾರ್ಯವಾದರೂ ಅದು ಕೆಲವು ನಿಮಿಷಗಳಲ್ಲಿ ಪೂರ್ಣಗೊಳಿಸಬಲ್ಲದು. ಶ್ರೀಮಂತನು ದೊಡ್ಡ ವ್ಯಾಪಾರಿಯೊಬ್ಬನಾಗಿದ್ದನು. ಅವನ ವ್ಯಾಪಾರವು ಅನೇಕ ದೇಶಗಳಲ್ಲಿ ವಿಸ್ತರಿಸಿತ್ತು. ಪಿಶಾಚಿಯ ಪ್ರಶಂಸೆಯನ್ನು ಕೇಳಿ ಅವನು ಆಕರ್ಷಿತನಾಗಿದ್ದು, ಈ ಪಿಶಾಚಿಯ ಬೆಲೆ ಎಷ್ಟು ಎಂದು ಕೇಳಿದ. ಪಿಶಾಚ ಹಿಡಿಯುವವನು ಉತ್ತರಿಸಿದನು, ಮಾತ್ರ 500 ನಾಣ್ಯಗಳು. ಇದನ್ನು ಕೇಳಿದ ಶ್ರೀಮಂತನು ಆಶ್ಚರ್ಯದಿಂದ, ಏನು, ಕೇವಲ 500 ನಾಣ್ಯಗಳು? ಅವನು ಎಲ್ಲಾ ಕೆಲಸಗಳನ್ನು ಇಷ್ಟು ತ್ವರಿತವಾಗಿ ಮಾಡುತ್ತಾನೆ ಮತ್ತು ಇನ್ನೂ ಅವನ ಮೌಲ್ಯ ಇಷ್ಟು ಕಡಿಮೆಯೇ ಎಂದು ಕೇಳಿದ. ಪಿಶಾಚ ಹಿಡಿಯುವವನು ಉತ್ತರಿಸಿದನು, ಈ ಪಿಶಾಚಿಯು ಅನೇಕ ಗುಣಗಳನ್ನು ಹೊಂದಿದೆ, ಆದರೆ ಒಂದು ದೊಡ್ಡ ದೋಷವಿದೆ. ಅವನಿಗೆ ಯಾವ ಕೆಲಸವೂ ಸಿಗದಿದ್ದರೆ ಅವನು ತನ್ನ ಮಾಲೀಕನನ್ನು ತಿನ್ನಲು ಓಡುತ್ತಾನೆ. ಶ್ರೀಮಂತನು ಯೋಚಿಸಿದ, ನನಗೆ ನೂರಾರು ವ್ಯಾಪಾರ ಮತ್ತು ಕೆಲಸಗಳು ಇವೆ. ಈ ಪಿಶಾಚಿ ಹಗುರಾಯಿತಾದರೂ ಕೆಲಸ ಮುಗಿಯುವುದಿಲ್ಲ. ಇದು ಯೋಚಿಸಿ ಅವನು ಪಿಶಾಚಿಯನ್ನು ಖರೀದಿಸಿದನು. ಶ್ರೀಮಂತನು ಪಿಶಾಚಿಯನ್ನು ಖರೀದಿಸಿದ ತಕ್ಷಣ ಪಿಶಾಚಿ ಕೆಲಸ ಕೆಲಸ, ನನಗೆ ಕೆಲಸ ಕೊಡು ಎಂದು ಹೇಳಲು ಪ್ರಾರಂಭಿಸಿದನು. ಶ್ರೀಮಂತನು ಕೂಡ ತಯಾರಾಗಿದ್ದನು. ಅವನು ತಕ್ಷಣವೇ ಅವನಿಗೆ ಹಲವಾರು ಕಾರ್ಯಗಳನ್ನು ಒಂದೇ ವೇಳೆ ಹೇಳಿದನು. ಆದರೆ ಪಿಶಾಚಿ ಅವನ ಯೋಚನೆಗಿಂತ ಹೆಚ್ಚು ವೇಗವಾಗಿದ್ದನು. ಪಿಶಾಚಿಯು ಎಲ್ಲಾ ಕೆಲಸಗಳನ್ನು ಕೆಲವೇ ನಿಮಿಷಗಳಲ್ಲಿ ಮುಗಿಸಿದನು. ಶ್ರೀಮಂತನು ಸಂತೋಷಗೊಂಡ, ಆದರೆ ಕೆಲ ದಿನಗಳ ನಂತರ ಅವನು ಕಳವಳಗೊಂಡನು. ಆ ಪಿಶಾಚಿಯು ಅವನ ಎಲ್ಲಾ ಕೆಲಸಗಳನ್ನು ಈಗಾಗಲೇ ಮಾಡಿ, ಅವನು ಆ ಪಿಶಾಚಿಗೆ ಇನ್ನೆಲ್ಲಾ ಕೆಲಸ ಹೇಳಬೇಕು ಎಂಬುದು ಅವನಿಗೆ ಅರ್ಥವಾಗದೆ ಹೋಯಿತು. ಮತ್ತು ಅವನು ಪಿಶಾಚಿಗೆ ಯಾವ ಕೆಲಸವನ್ನು ನೀಡದಿದ್ದರೆ ಅವನು ಅವನನ್ನು ಕೊಂದು ತಿನ್ನುತ್ತಾನೆ. ಅವನಿಗೆ ದಿನದಿನವೂ ಚಿಂತೆಯಾಯಿತು ಮತ್ತು ಕ್ರಮೇಣ ಅವನ ಆರೋಗ್ಯವೂ ಹಾಳಾಗತೊಡಗಿತು. ಒಂದು ದಿನ ಅದೃಷ್ಟವಶಾತ್ ಒಬ್ಬ ಸನ್ಯಾಸಿ ಶ್ರೀಮಂತನ ಪಟ್ಟಣಕ್ಕೆ ಬಂದು ತಲುಪಿದನು. ಶ್ರೀಮಂತನ ಸ್ನೇಹಿತರೊಬ್ಬರು ಅವನಿಗೆ ಸನ್ಯಾಸಿಯ ಬಳಿಗೆ ಹೋಗಿ ಸಮಸ್ಯೆಗೆ ಪರಿಹಾರ ಕೇಳಲು ಸಲಹೆ ನೀಡಿದರು. ಶ್ರೀಮಂತನು ಸನ್ಯಾಸಿಯ ಬಳಿಗೆ ಹೋಗಿ ಪಿಶಾಚಿಯ ಸಂಪೂರ್ಣ ಕಥೆಯನ್ನು ವಿವರಿಸಿದನು. ಶ್ರೀಮಂತನನ್ನು ಕೇಳಿದ ನಂತರ ಸನ್ಯಾಸಿ ನಕ್ಕು, ಯಾವುದೂ ಚಿಂತಿಸಬೇಡಿ, ಇದರ ಪರಿಹಾರ ತುಂಬಾ ಸುಲಭ ಎಂದನು. ಒಂದು ಕೆಲಸ ಮಾಡಿ, ಆ ಪಿಶಾಚಿಗೆ ಬಹಳಷ್ಟು ಗಟ್ಟಿ ಗುರುಗಳಿರುವ ಒಂದು ದೀರ್ಘ ಬಿದಿರು ಮರದ ಕಂಬವನ್ನು ತಂದು ನಿಮ್ಮ ಅಂಗಣದಲ್ಲಿ ಗುರಿಯಲು ಹೇಳಿ. ನೀವು ಮಾಡುವ ಕೆಲಸವನ್ನು ಹೇಳಿ ಮತ್ತು ಯಾವಾಗ ಕೆಲಸವಿಲ್ಲದಿದ್ದರೆ ಅವನಿಗೆ ಆ ಬಿದಿರು ಮರದ ಕಂಬವನ್ನು ಹತ್ತಿ ಇಳಿಯಲು ಮತ್ತೆ ಮತ್ತೆ ಸೂಚಿಸಿ ಮತ್ತು ಗುರುಗಳನ್ನು ಎಣಿಸು ಎಂದು ಹೇಳಿ. ಈ ರೀತಿ ನಿಮ್ಮ ಕೆಲಸ ಮುಗಿಯುತ್ತದೆ ಮತ್ತು ನೀವು ಕೆಲಸವಿಲ್ಲದಾಗ ಅವನು ನಿಮ್ಮ ಹಿಂದೆ ಬರುವುದಿಲ್ಲ.
ಶ್ರೀಮಂತನು ಹೀಗೆ ಮಾಡಿದನು ಮತ್ತು ಅವನ ಸಮಸ್ಯೆ ಪರಿಹಾರವಾಯಿತು. ಈಗ ಯಾವಾಗಲಾದರೂ ಅವನಿಗೆ ಕೆಲಸವಿದ್ದಾಗ ಅವನು ಪಿಶಾಚಿಗೆ ಆ ಕೆಲಸವನ್ನು ಮಾಡುವಂತೆ ಹೇಳುತ್ತಾನೆ ಮತ್ತು ಯಾವಾಗಲಾದರೂ ಕೆಲಸವಿಲ್ಲದಿದ್ದರೆ ಅವನಿಗೆ ಬಿದಿರು ಮರದ ಕಂಬವನ್ನು ಹತ್ತಲು ಇಳಿಯಲು ಸೂಚಿಸುತ್ತಾನೆ. ನಮ್ಮ ಜೀವನದಲ್ಲಿ ನೋಡಿದರೆ ನಾವು ಈ ಪಿಶಾಚಿಯನ್ನು ನೋಡುವೆವು. ಈ ಪಿಶಾಚಿಯು ಯಾರೂ ಅಲ್ಲ, ನಮ್ಮ ಮನಸ್ಸೇ. ನಮ್ಮ ಜೀವನದಲ್ಲಿ ನಾವು ಗಮನಿಸಿದರೆ ಈ ಪಿಶಾಚಿ ನಮ್ಮ ಮನಸ್ಸೇ ಹೊರತು ಬೇರೊಂದು ಅಲ್ಲ ಎಂದು ತಿಳಿಯುತ್ತದೆ. ನಮ್ಮ ಮನಸ್ಸು ಯಾವುದೇ ಕೆಲಸದಲ್ಲಿ ತೊಡಗಿರುವವರೆಗೂ ಅದು ಸರಿಯಾಗಿರುತ್ತೆ. ಆದರೆ ನೀವು ಅದನ್ನು ಒಂದು ಕ್ಷಣವಾದರೂ ಸ್ವತಂತ್ರವಾಗಿರಿಸಲು ಬಯಸಿದರೆ ಅದು ನಿಮ್ಮನ್ನು ತಿನ್ನಲು ಓಡುತ್ತದೆ. ನಿಮ್ಮ ಮನಸ್ಸು ಖಾಲಿಯಾದಾಗಲೆಲ್ಲ ವಿವಿಧ ರೀತಿಯ ಆಲೋಚನೆಗಳು ಅದರಲ್ಲಿ ಬರಲು ಪ್ರಾರಂಭಿಸುತ್ತವೆ ಮತ್ತು ಅವುಗಳಲ್ಲಿ ಹೆಚ್ಚಿನವು ನಕಾರಾತ್ಮಕ ಮತ್ತು ಕೆಟ್ಟವು. ನಂತರ ಈ ಮನಸ್ಸು ನಿಮ್ಮನ್ನು ವಿಚಲಿತಗೊಳಿಸಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಬೇರೆ ಕೆಲಸಗಳತ್ತ ಗಮನ ಹರಿಸಲು ಆಗುವುದಿಲ್ಲ. ನಿಮ್ಮ ಮನಸ್ಸನ್ನು ನೀವು ನಿಯಂತ್ರಿಸಬೇಕು. ನೀವು ಇದನ್ನು ನಿರಂತರವಾಗಿ ಅಭ್ಯಾಸ ಮಾಡಿದರೆ ನೀವು ಶಾಂತಿಯಿಂದ ಬದುಕುವಿರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಯಿತೆಂದರೆ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.